ಇದು ನಾ ಹೇಳೋದ್ರಿಂದ ಈ ಫ್ರೀ ಗೀರಿ ಕೊಡೋದೆಲ್ಲ ಸ್ಟಾಪ್ ಆಗ್ಬಿಡಕ್ಕೆ ನೋಡಿ ಸರ್. ಜನ ದುಡಿಬೇಕು, ಒಳ್ಳೆ ರೀತಿ ಬೆಳಿಬೇಕಪ್ಪ ಅಂದ್ರೆ ಜನರ ಇಲ್ಲಿ ಇದು ಬರ್ತೈತೆ ರೀ, ಏನು ರೀ ನಾಲೆಜ್ ಬರ್ತೈತಿ. ಮನೇಲಿ ಕುಂತ್ರೆ ಏನು ನಾಲೆಜ್ ಬರೋದಿಲ್ಲ.
ಉದ್ಯೋಗ ಭಾಳ ಸಮಸ್ಯೆ ಇದೆ, ಜನಸಂಖ್ಯೆ ಹೆಚ್ಚಿಗೆ ಆಗ್ಬಿಟ್ಟದೆ ಸರ್ ಈಗ ಬರ್ತಾ ಬರ್ತಾ. ಅದ್ರ ಸಂಬಂಧ ಜನಕ್ಕೆ ಭಾಳ ಉದ್ಯೋಗ ಕೊರತೆ ಐತೆ ಸರ್.
ಫ್ರೀ ಇತ್ತಂದ್ರೆ ಏನಾಕತ್ತೆ ಗೊತ್ತೇನು ರೀ, ಅದ್ರ ಬೆಲೆನೂ ಗೊತ್ತಿಲ್ಲ ಜನಕ್ಕೆ. ಫ್ರೀಲಿಂದ ಮನುಷ್ಯನಿಗೆ ಬೆಲೆನೂ ಗೊತ್ತಿಲ್ಲ. ಈಗ ಅಪ್ಪ ಅವ್ವ ಕೊಟ್ಟಿದ್ದ ದುಡ್ಡಿನ್ಯಾಗ ಮಜಾ ಮಾಡ್ತಿರ್ತಾರೆ ಅವ್ರು. ಅದು ಅಪ್ಪ ಅಪ್ಪ ಕೊಡೋದು ಬಿಟ್ಟನಂದ್ರೆ ಅವ್ರು ದುಡಿದಕ್ಕೆ ತನ್ನ ಕಷ್ಟ ಆಗ್ತದಲ್ಲ, ಅದು ತಿನ್ಬೇಕು ಅನ್ನೋದು ಗೊತ್ತಾಗತ್ತೆ.
ಜನಕ್ಕೆ ಸಹಾಯ ಮಾಡತ್ತಾರೆ ರೀ ಒಂದನೇದ್ದು. ಮತ್ತು ಗರ ಮತ್ತು ಆಹಾರದನ್ನು ಕರೆಕ್ಟ್ ಬರತ್ತಿದೆ. ಮತ್ತು ಬಡವ್ರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡತ್ತಿದ್ದಾರೆ. ಈಗ ಅರವತ್ತೈದು ಪರ್ಸೆಂಟ್ ಅದು ರೊಕ್ಕ ಕೊಡತ್ತಿದ್ದಾರೆ. ಮತ್ತು ಅದೇ ಅನುಕೂಲ ಐತಲ್ಲ ಸರ್.
ಮಂಜುನಾಥ್ ರೀ, ಊರು ಕಲಘಟಗಿ ರೀ.
ಊರ್ ಸರ್ ಚಲಗಡಿ.
ಹಾಂ, ಅದು ಇದು ನಾ ಹೇಳೋದ್ರಿಂದ ಈ ಫ್ರೀ ಗೀರಿ ಕೊಡೋದೆಲ್ಲ ಸ್ಟಾಪ್ ಆಗ್ಬಿಡಕ್ಕೆ ನೋಡಿ ಸರ್. ಜನ ದುಡಿಬೇಕು, ಒಳ್ಳೆ ರೀತಿ ಬೆಳಿಬೇಕಪ್ಪ ಅಂದ್ರೆ ಜನರ ಇಲ್ಲಿ ಇದು ಬರ್ತೈತೆ ರೀ, ಏನು ರೀ ನಾಲೆಜ್ ಬರ್ತೈತಿ. ಮನೇಲಿ ಕುಂತ್ರೆ ಏನು ನಾಲೆಜ್ ಬರೋದಿಲ್ಲ. ಇದು ದುಡಿತಾರೆ ರೀ ಪ್ರತಿಯೊಂದು, ಈ ದುಡ್ಡು ಚಟ ಬಿಡ್ತಾರೆ. ಈಗ ಇಲ್ಲಿ ಹೇಳ್ಬೇಕಾದ್ರೆ ಸ್ಮೋಕಿಂಗ್, ಇದು ಸ್ಮೋಕಿಂಗ್ ಭಾಳ ನಡೆದು ಬಿಟ್ಟೈತಿ. ಯಾಕೆ ದುಡ್ದಿಲ್ಲ ಅಲ್ರಿ, ದುಡಿಲಿಂದ ಹಾಳಾಗತೈತೆ ರೀ, ಜಗತ್ತು ಹಾಳಾಗತೈತಿ. ದುಡಿದು ಫ್ರೀ ಏನು ಕೊಡ್ತಾರಲ್ಲ, ಇದ್ರಲಿಂದ ಏನು ಉಪಯೋಗ ಇಲ್ಲ. ಒಟ್ಟು ಒಂದು ಮನುಷ್ಯ ದುಡಿಬೇಕಂದ್ರೆ ಗೊತ್ತಾಗತ್ತೆ.
ಫ್ರೀ ಯಾವ್ದಕ್ಕೆ ಕೊಡ್ಬೇಕು?
ಎದಕ್ಕೂ ಕೊಡಬಾರ್ದು ರೀ ಫ್ರೀ, ಒಟ್ಟು ಬಂದ್ ಮಾಡಿಬಿಡ್ಬೇಕು. ಫ್ರೀ ಇತ್ತಂದ್ರೆ ಏನಾಕತ್ತೆ ಗೊತ್ತೇನ್ರಿ, ಅದ್ರ ಬೆಲೆನೂ ಗೊತ್ತಿಲ್ಲ ಜನಕ್ಕೆ. ಫ್ರೀಲಿಂದ ಮನುಷ್ಯನಿಗೆ ಬೆಲೆನೂ ಗೊತ್ತಿಲ್ಲ. ಈಗ ಅಪ್ಪ ಅವ್ವ ಕೊಟ್ಟಿದ್ದ ದುಡ್ಡಿನ್ಯಾಗ ಮಜಾ ಮಾಡ್ತಿರ್ತಾರೆ ಅವ್ರು. ಅದು ಅಪ್ಪ ಅಪ್ಪ ಕೊಡೋದು ಬಿಟ್ಟನಂದ್ರೆ ಅವ್ರು ದುಡಿದಕ್ಕೆ ತನ್ನ ಕಷ್ಟ ಆಗ್ತದಲ್ಲ, ಅದು ತಿನ್ಬೇಕು ಅನ್ನೋದು ಗೊತ್ತಾಗತ್ತೆ. ಈಗ ಕಷ್ಟನೇ ಇಲ್ಲ ಅಂದಾಗ ಏನು ಗೊತ್ತಿಲ್ಲ, ಮನುಷ್ಯನ ಬೆಲೆನೂ ಗೊತ್ತಿಲ್ಲ. ಫ್ರೀ ಅನ್ನೋದು ಇದು ಕೊಡೋದೆಲ್ಲ ಬ್ಯಾನ್ ಆಗ್ಬಿಡ್ಕೊಂಡ್ರಿ ನಮ್ಮ ರೀತಿ. ಇವತ್ತು ಎಂಥ ಒಂದೊಂದು ಹತ್ತು ರೂಪಾಯಿ ದುಡ್ಡು ತಿಂದಾಗ ಗೊತ್ತಾಕತಿ, ನಾಲೆಜ್ ಬೆಳಿತೈತಿ. ಒಬ್ಬಂಗೆ ಏನು ಮಾತಾಡಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಕೈತಿ. ಮೋಸ ಮಾಡಿ ಬಂದಿದ್ದಂಗೆ ಇದು. ಇದು ನ್ಯಾಯಾಲಯದಿಂದ ಬಂದಂಗಲ್ಲ. ನ್ಯಾಯಾಲಯ ಹಂಗಂದ್ರೆ ಹತ್ತು ಓಟು ತೊಗೋದಿಲ್ಲ, ನ್ಯಾಯಾಲಯದಿಂದ ಒಬ್ಬರು ಬರೋದಿಲ್ಲ. ನ್ಯಾಯಾಲಯದಿಂದ ಬಾ ಅಂತ ಹೇಳಲ್ರಿ, ನೀವು ಧರ್ಮಲಿಂದ ಕಾಪಾಡಂತ ಹೇಳ್ರಿ, ಆಗೋದಿಲ್ಲ. ನಮ್ಮ ಜನ ಇನ್ನೂ ಇದರ್ಲಿಂದ ಹೊರಗೆ ಬಂದಿಲ್ಲ, ಮಬ್ಬತನಲಿಂದ ಇನ್ನೂ ಅದ್ರೊಳಗೆ ಅದಾರ.
ಇನ್ನೂ ಆ ಕಲ್ಚರ್ ಒಳಗೆ ಅದಾರ ಸರ್, ರೇವಡಿ ಕಲ್ಚರ್ ಒಳಗೆ ಅದಾರ.
ಹಾಂ, ಅದ್ರಲ್ಲಿಂದ ಈಗ ಬಂದಂಗೆ ರೀ, ಎಲ್ಲಾರು ಬರೋದು ಸಾಧ್ಯವಿಲ್ಲ. ಇದೆಲ್ಲ ಮಾಡೋಕೆ
ಜನ ಬದಲಾವಣೆ ಆಗದ ಹೊರತು ದೇಶ ಬದಲಾವಣೆ ಆಗೋದು.
ಆ ಸಾಧ್ಯವೇ ಇಲ್ಲ ರೀ. ಏನು ಬರೀ ನಾವು ಕೊಡ್ತಾನ ಅನ್ನೋ ಒಂದು ಬಿಟ್ರೆ ಮತ್ತೇನು ಇಲ್ಲೇ ಇಲ್ಲ ರೀ, ಜನಕ್ಕೆ ಇದೇನೇ ಇಲ್ಲ. ನಾವು ದುಡಿಬೇಕಪ್ಪ, ಸಾಕ್ಬೇಕಪ್ಪ, ಒಳ್ಳೆಯ ಅಭಿಪ್ರಾಯ ಬೆಳಬೇಕಪ್ಪ ಅನ್ನುವಂಥದ್ದು ಇಲ್ಲೇ ಇಲ್ಲ. ಈಗ ಹೆಂಗೆ ನೋಡ್ರಿ, ಪುಕ್ಷಟ್ ದುಡ್ಡು ಬಂತಂದ್ರೆ ಬೆಲೆ ಗೊತ್ತಿರಂಗಿಲ್ಲ ರೀ, ಏನು ಬೇಕಾದ್ ಹಾಳು ಮಾಡ್ತಾರೆ. ಅದು ದುಡ್ದವ ಆದ್ರೆ ಹೊರಗಡೆನೂ ಹೋಗೋದಿಲ್ಲ ಅವ. ಹಾಂ, ಖರ್ಚು ವಿಚಾರ ಮಾಡ್ತಾನೆ, ಮನ್ಯಾನ ಊಟ ಮಾಡಿ ನಿನ್ನ ಜೀವನ ಮಾಡ್ತಾನೆ ಅವ. ಹಂಗೆ ಮಾಡೋದಿಲ್ಲ, ತಾಯಿ ತಂದೆಗೂ ನೋಡೋದಿಲ್ಲ ಅವ.
ಈಗ ರಾಮ ಮಂದಿರ ಉದ್ಘಾಟನೆ ಆಗಲಿ ಸರ್, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕೆಲವೊಂದು ಅಭಿಪ್ರಾಯ ಹೇಳ್ರಿ ಸರ್.
ಭಾರಿ ಒಳ್ಳೇದು ರೀ. ಏ ಆನಂದ ರೀ. ಹ್ಞೂ, ಹೆಮ್ಮೆ ಪಟ್ಟು ಹೇಳ್ತೇವೆ ಅಷ್ಟೇ, ಅಷ್ಟು ಆನಂದ. ಇಂಥವು ನಮಗೆ ಸಿಗುದಿಲ್ಲ ರೀ, ನಮ್ಮ ಪುಣ್ಯ ಏನೋ ಸಿಕ್ಕಾನ.
ಭಾರತದೊಳಗೆ ಪ್ರತಿಯೊಬ್ಬರು ಬಂದರು ಟೂರಿಸಮ್ಗೋಸ್ಕರ ಅಯೋಧ್ಯೆನೂ ನಮ್ಮ ರಾಮ ನೋಡ್ಕೋ ನೋಡ್ಬೋದು ಅಂತ
ಏನು ರೀ, ಎರಡು ಕಣ್ಣು ಎರಡು ಕಣ್ಣು ಬೇಕು, ಪುಣ್ಯನೂ ಬೇಕು. ಮತ್ತು ಹಂಗಂತೂ ಸಿಗೋದಿಲ್ಲ ರೀ, ಪುಣ್ಯನೂ ಬೇಕು, ಎರಡು ಕಣ್ಣು ಬೇಕು ನೋಡ್ಲಿಕ್ಕೆ.
ಸರ್. ಮೊನ್ನೆ ಸೋಷಿಯಲ್ ಮೀಡಿಯಾ ಹೊರ ಒಂದೊಂದು ವಿಡಿಯೋ ಬಂತು, ಒಬ್ಳು ಬೀದಿಯೊಳಗೆ ಆಯ್ಕೊಂಡು ತಿನ್ನೋ ಒಂದು ಹೆಣ್ಮಗಳು ಇಪ್ಪತ್ತು ರೂಪಾಯಿ ಕೊಡಕ್ಕೆ ಹೋದ್ಲು, ನಂದು ದೇಣಿಗೆ ಇರಲಿ ಅಂತೇಳಿ. ಇಲ್ಲಮ್ಮ, ನಾ ಇಪ್ಪತ್ತು ರೂಪಾಯಿ ನಿನಗೆ ದುಡ್ಡಿಲ್ಲ, ಅವಳು ಜಮಾ ಪುಂಜಿ, ಅವಳು ವರ್ಷಾಂಗಟ್ಲೆ ದುಡಿದು ರೊಕ್ಕ ಬರೀ ಇಪ್ಪತ್ತು ರೂಪಾಯಿ ಅಷ್ಟೇ ಇತ್ತು, ಅದು ಇಪ್ಪತ್ತು ರೂಪಾಯಿ ಅವಳು ದೇಣಿಗೆ ಮುಖಾಂತರ ಖುಷಿ ಸ್ವಾಭಿಮಾನ
ಆಕೆ ಪ್ರೀತಿ ರೀ ಅದು, ಆಕೆ ಖುಷಿ ರೀ, ಆಕೆ ಹೆಮ್ಮೆ ಅದ, ಆಕೆ ಕೊಡ್ಬೇಕನ್ನುವಂಥ ಛಲ ಅಷ್ಟಿಟ್ಟು.
ಅವಳಿಗೆ ಇಲ್ಲ ಗತಿ, ಆದ್ರೂ
ಹಾಂ, ಆದರೂ ಆಕೆ ಖುಷಿ ಐತೆ ಅಲ್ರಿ, ಆಕೆಗೆ ಕೊಡ್ಬೇಕನ್ನುವಂಥ ಛಲ ಐತಲ್ಲ. ಇಪ್ಪತ್ತು ರೂಪಾಯಿ ದೊಡ್ಡದಲ್ರಿ, ಆಕೆ ಅಲ್ಲಿ ಇರುವಂಥ ಅದು ಮನಸ್ಥಿತಿ ನೋಡ್ರಿ.
ಮನಸ್ಥಿತಿ ಅಂದ್ರೆ ಭಾರತೀಯರ ಎಷ್ಟು
ಹಾಂ, ಅದ ಇದ್ದವ್ರು ಕೊಡ್ತಾರೇನ್ರಿ? ಹಾಂ, ಏ ಎಲ್ಲಿ ಕೊಡ್ತೀವಿ ಬಿಡಪ್ಪ ನಮ್ಗೆ ಬೇಕಂತ ಹೋಗ್ತಾರೆ. ಅದು ಹಂಗಲ್ಲ, ಆಕಿ ಆಕೆಯಲ್ಲಿರುವಂಥ ಹೆಮ್ಮೆ ಅದು, ಆಕೆ ಮಾಡುವಂಥ ಹೆಮ್ಮೆ.
ಅಂದ್ರೆ ಭಾರತೀಯರಲ್ಲಿ ಆತರ ಗುಣಗಳದಾವ ಸರ್.
ಒಬ್ಬಾಕೆ ಏನಿಲ್ಲ ಗೊತ್ತೇನ್ರಿ, ನಾ ಸ್ಕೂಟಿ ಮಾರ್ತೀನಿ ಆದ್ರೆ ಇದಕ್ಕೆ ಬೇಯಂಗಿಲ್ಲ ಅಂತ ಹೇಳಿದ್ಲಕ್ಕಿ, ಅಜ್ಜಾಗ ಬೇಯಂಗಿಲ್ಲ ಅಂತ ಹೇಳಿದ್ಲಕ್ಕಿ. ಯಾಕೆ ನಾನು ಸ್ಕೂಟಿ ಬೇಡ, ನಂಗೆ ಅಜ್ಜ ಬೇಕನ್ಲಕ್ಕಿ. ಯಾಕೆ ಹೇಳ್ರಿ? ಆಕೆ ಎಲ್ಲಿ ಇರುವಂಥ ಅಭಿಮಾನ ನಮ್ದಾದ್ರೂ ಹೇಳೋದು ಅಷ್ಟೇ ರೀ.
ಅಭಿಮಾನ.
ಇಂಥವ್ರು ಇರ್ಬೇಕು ಭೂಮಿ ಪ್ರತಿಯೊಬ್ಬರು ಅಂದ್ರೆ ಒಳ್ಳೇದಾಕೈತಿ, ಒಳ್ಳೇದು ಬೆಳಿತೈತಿ, ಒಳ್ಳೆ ಅಭಿಪ್ರಾಯ ಬರ್ತೈತಿ ಪ್ರತಿಯೊಬ್ಬರಲ್ಲಿ. ದುಡಿ ಅಂತ ಇದು ಛಲ ಹುಟ್ತೈತಿ ನಮ್ಮ ಪ್ರೀತಿ. ಈಗ ನೋಡ್ರಿ, ಬಂದು ಬರೀ ಮಳೆ ಆಗಿಲ್ಲ, ಮತ್ತೊಂದು ಏನು ಬೇಡ, ನೀರು ಕುಡಿಯೋಕೆ ಸಿಗತ್ತಿಲ್ಲ. ಈಗ ಚಲೋ ಜೋಡಿ ಹೊಂಟ್ರೆ ತಾನು ತಾನ ಚಲೋ ಆಕೈತಿ.
ಸಜ್ಜನರ ಸಂಘ ಸೇರ್ಕೊಂತ
ಹಾಂ ಹಾಂ ತಾನ ಚಲೋ ಆಕೈತಿ. ಅಲ್ಲ, ಈಗ ಮನುಷ್ಯ ಚಲೋ ಅದ, ನಾವು ವ್ಯಕ್ತಿ ಜೋಡಿನ ಹೋಗ್ಬೇಕಲ್ರಿ ಅವ. ಈ ವ್ಯಕ್ತಿ ಇದ್ದಂಗೆ ಹೋಗ್ಬೇಕು ಅವ. ಅವ ಮನುಷ್ಯ ಚಲೋ ಅಂದ್ರೆ ಆ ವ್ಯಕ್ತಿ ನೋಡ್ಯಾರ ಹೋಗ್ಬೇಕತ್ತ. ಇದೆಲ್ಲ ಇದು ತಾನ ಚಲೋ ಆಕೈತಿ ಅಂತ ನನ್ನ ಅಭಿಪ್ರಾಯ.
ಅಭಿಪ್ರಾಯ.
ಹಾಂ, ತಾನ ಚಲೋ ಆಗ್ಬೇಕು, ತಾನ ಒಳ್ಳೇದಾಗಬೇಕು. ಹಾಂ
ಈ ರಾಮ ಮಂದಿರ ಇಡೀ ದೇಶವನ್ನು ಒಗ್ಗೂಡ್ತಾ ಇದೆ ಸರ್, ಒಗ್ಗೂಡ್ತಾ ಇದೆ ಅನ್ಸುತ್ತಾ ನಿಮ್ಗೆ?
ಹಾಂ ಆರಾಮ್. ಏನು ರೀ, ಎಷ್ಟು ಬೆಳಕಾಗತೈತಿ, ಎಷ್ಟು ಚಲೋ ಆಗತೈತಿ, ಎಷ್ಟು ಚಲಾವಣೆ ಆಗತೈತಿ. ಏನು ದಿನ ದಿನ ಕೇಳುವ ಪ್ರೀತಿ ಪ್ರೀತಿ ಬರ್ತೈತಿ. ಏನು ನೋಡಲಿಲ್ಲ, ಅದೊಂದು ಹತ್ತು ಮಿನಿಟ್ ಕುಂತು ನೋಡಿದೆ, ನಂಗೆ ಟೈಮ್ ಸಿಗೋಲ್ಲ, ಆದರೂ ಹತ್ತು ಮಿನಿಟ್.
ಪ್ರತಿಯೊಂದು ಮೀಡಿಯಾನು ಅದ್ರ ಮೇಲೆ ಹೋಗ್ತದೆ, ಅಲ್ಲಿ ಹೋಗ್ತದೆ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತಾ ಇದಾರೆ ಅಂದ್ರೆ.
ಹಾಂ, ಅಷ್ಟು ಪ್ರೀತಿ ಉಲ್ಲಾಸ ರೀ ಅದ. ನಮ್ಗೆ ಅದೊಂದು ದೇಶದ ಅಭಿಮಾನ ಅದ. ಹಾಂ, ಇಡೀ ಜಗತ್ತು ಒಳ್ಳೆ ನೋಡೋಂಗೆ ಆಗೈತಿ ಈಗ ಅದೊಂದು.
ಎಸ್
ಹ್ಞೂ, ಮತ್ತೆ ಯಾರು ಆಕೈತಿ ರೀ, ಎಲ್ಲಿ ಆಕೈತಿ, ಯಾರ ಕಡೆಯಿಂದ ಆಗಲಿಲ್ಲ ಕೆಲಸ ಅಂತ ಮಾಡೋದಂತ ಬೆಳೆದಂಥ ಹೆಮ್ಮೆ ಅದ ರೀ.
ಎಸ್ ಸರ್, ಈಗ ರಾಮ ಮಂದಿರ ಜನವರಿ ಇಪ್ಪತ್ತೆರಡು ಉದ್ಘಾಟನೆ ಆಗ್ತಾ ಇದೆ.
ಕಲಘಟಗಿ. ಹ್ಞೂ ಸರ್.
ಅದರಿಂದ ಎಲ್ಲಾ ಸರ್ವಧರ್ಮದವರು ಎಲ್ಲಾ ಜಾತಿಯರು ಕೂಡಿ ಖುಷಿ ಖುಷಿಯಿಂದ ನಡೆಸ್ತಾ ಇದ್ದಾರೆ.
ಹ್ಞೂ ಸರ್.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಚಲೋ ಆಗೈತೆ ಅಂತ ಅಂತೀವಿ ನಾವು ಸರ್. ಹ್ಞೂ, ಆಗೋದು ಒಳ್ಳೇದನ ಅಂತ ನಾವು ಹೇಳ್ತೀವಿ.
ಮಂದಿರದಿಂದ ಆಗುವ ಪ್ರಯೋಜನ ಏನು ಸರ್?
ಅದನ್ನು ದೇವರ ಭಕ್ತಿ ಶ್ರದ್ಧೆ ಎಲ್ಲ ಇರ್ತದಲ್ಲ, ಅದ್ರ ಸಂಬಂಧ ಒಳ್ಳೇದಾಕೈತೆ ಅಂತ ಹೇಳ್ಬೋದು.
ಒಂದ್
ಕೆಲವೊಬ್ರು ದೇವರಿಗೆ ಭಕ್ತಿ, ದೇವ್ರಿಗೆ ಕೈ ಮುಗಿಯಾಕೆಲ್ಲ ಅದಕ್ಕೆ ಅನುಕೂಲ ಆಕೈತೆ. ಸಾಲಿ ಅದು ಸಾಲಿ ಹುಡುಗರಿಗೆ ಅದು ಒಳ್ಳೇದಾಕೈತೆ. ಎರಡೂ ಒಳ್ಳೇದನ ರೀ, ಯಾವುದೂ ಇದನ್ನ ಅಂತಲ್ಲ, ಅದು ಒಳ್ಳೇದು ಇದು ಒಳ್ಳೇದು, ಅದಕ್ಕೇನು ಸಮಸ್ಯೆ ಇಲ್ಲ.
ಒಂದ್ ಮಂದಿರ ಕಟ್ಟಿರ್ತಾರಲ್ಲ, ಸುತ್ತಮುತ್ತ ಪ್ರದೇಶಗಳು ಟೂರಿಸಂಗೋಸ್ಕರ ಬಂದ್ರಪ್ಪ ಹೋಟೆಲ್ಗಳು ಓಪನ್ ಆಗ್ತಾ ಹೋಗ್ತಾವ.
ಹ್ಞೂ
ಆಮೇಲೆ ಪೂಜಾ ಸಾಮಗ್ರಿ ಅಂತಂದು ಸಾಕಷ್ಟು ಜನ ಅಲ್ಲಿ ಅಂಗಡಿ ಓಪನ್ ಮಾಡ್ತಾರ.
ಹೌದು ಹೌದು ಸರ್, ಎಲ್ಲ ಉದ್ಯೋಗ ಎಲ್ಲ ನಡೀತದೆ ಅದು.
ಹೂವು ಹಣ್ಣು ಕಾಯಿಗೋಸ್ಕರ ಎಲ್ಲ ಸ್ಟಾರ್ಟ್ ಆಗ್ತಾವ.
ಹ್ಞೂ, ಅಲ್ಲ ಉದ್ಯೋಗನೂ ಎಲ್ಲ ನಡೀತೈತಲ್ಲ ಸರ್ ಅದರಿಂದ. ಈಗ ದೇವರ ಐತಂದ್ರೆ ದೇವರೆಲ್ಲ ತೊಗೊಳಂಗಿಲ್ಲ, ಬಂದ್ರೆ ಭಕ್ತರೆಲ್ಲ ಅವರ ವ್ಯಾಪಾರ ಜೀವನ ನಡೀತೈತಿ, ಅವ್ರಿಂದ ಅವ್ರಿಗೂ ಭಕ್ತಿನೂ ಆಕೈತಿ, ಎರಡೂ ಆಕೈತಿ, ಈ ಎರಡೂ ಆಕೈತೆ ಸರ್, ಎರಡೂ ಹಾಗೆ ಸರಿ ಆಕೈತೆ ಅದು.
ವ್ಯಾಪಾರ ವಹಿವಾಟು ಜಾಸ್ತಿ. ಹ್ಮ್ ಈಗ ಆಲ್ಮೋಸ್ಟ್ ಅಯೋಧ್ಯದೊಳಗೆ ಮೊದಲ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇದ್ದಿದ್ದ ರೇಟ್ ಈಗ ಮೂರ್ ಲಕ್ಷ ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ಗೆ ಆಗ್ಬಿಟ್ಟದ ರೇಟ್.
ಹಾಂ, ಡಿಮಾಂಡ್ ಹೆಚ್ಚಿಗೆ ಡಿಮಾಂಡ್ ಆಗ್ಬಿಡ್ತಾರೆ.
ಡಿಮಾಂಡ್ ಆಗ್ಬಿಟ್ಟದ.
ಹೌದು ಹೌದು ಹೌದು.
ಅದು ಆಕ್ಚುಲಿ ಸಣ್ಣ ಊರದು, ಕಲಘಟಗಿಗಿಂತ ಸಣ್ಣ ಊರದು,
ಒಂದು ಹ ಒಂದು ಹಳ್ಳಿ ಊರು ಅದು. ಈಗ ಆ ದೇವರ ಇದರಿಂದ ಒಳ್ಳೇದಾಗಿ ಡಿಮಾಂಡ್ ಹೆಚ್ಚಿಗೆ ಆಗ್ಬಿಟ್ಟೈತೆ ಅದಕ್ಕೆ.
ಡಿಮಾಂಡ್ ಹೆಚ್ಚಿಗೆ ಆಗ್ಬಿಟ್ಟದ.
ಹೌದು ಹೌದು.
ಆಮೇಲೆ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಕೂಡಿ, ಅಲ್ಲಿದ್ದವ್ರು ಎಲ್ಲರೂ ಕೂಡಿ ಆ ಮಂದಿರ ಉದ್ಘಾಟನೆ ಆಯ್ತು, ಮಂದಿರ ಪೂರ್ವ ಸ್ವಚ್ಛತಾ ಕಾರ್ಯಕ್ರಮ ಆಯ್ತು, ಅದಕ್ಕೆಲ್ಲ ತೊಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನ್ ಸರ್? ಸರ್ವಧರ್ಮ
ಅದು ಒಳ್ಳೆ ಒಳ್ಳೆ ಒಳ್ಳೇದಲ್ಲ ಸರ್, ಅದು ಎಲ್ಲರೂ ಕುಡ್ಕೊಂಡು ಮಾಡಿದ್ರೆ ಒಳ್ಳೇದಲ್ಲ ರೀ ಸರ್. ಹ್ಞೂ, ಅದು ಒಳ್ಳೇದು ಅದು.
ಹ್ಮ್
ನಾವು ಮೋದಿಯವರಿಗೆ ಮಾಡ್ಬೇಕಂತ ಐತೆ ಸರ್. ಇಷ್ಟು ದಿನ ಚಲೋ ಮಾಡ್ಯಾರ ಅಂತೇಳಿ ಮಾಡ್ಬೇಕಂತ ಐತೆ ಸರ್. ಹ್ಞೂ, ಒಳ್ಳೇದು ಮಾಡ್ಯಾರ ಸರ್ ಅವ್ರು.
ಅಂದ್ರೆ ಅಭಿವೃದ್ಧಿನೂ ಮಾಡ್ತಿರೋ ಯಾವ ತರ ಸರ್ ಒಳ್ಳೇದು? ನಿಮ್ ಕಣ್ಣಿಗೆ ಕಾಣುವಂತ ಒಳ್ಳೇದು ಯಾವ ತರ?
ಈಗ ಈಗ ನೋಡಿ ಒಳ್ಳೆ ನಾಲ್ಕು ಮಂದಿ ಒಳ್ಳೆ ಆಗುವಂಥದ್ದು ಮಾಡ್ಯಾರ ಅಂತ ನಾವು ಅಂದ್ಕೊಳ್ತೀವಿ ಸರ್. ಅದು ಅದು ಆ ಥರ ಏನಿಲ್ಲ, ಎಲ್ಲರೂ ಶನಿಯಾಗ್ಯಾರ ಈಗ, ಎಲ್ಲರೂ ಅನುಭವಿಸ್ತಾರೆ, ಎಲ್ಲರಿಗೂ ನೋಡ್ಕೊಂಡು ಮಾಡ್ತಾರೆ ಸರ್. ಈಗ ಹೋಗಂಗಿಲ್ಲ ಸರ್, ಭಾಳ ಕಡಿಮೆ ಅಂತಾರಲ್ಲ ಹೋಗೋದು ಕಡಿಮೆ, ಅದೆಲ್ಲ ಅನುಭವಿಸ್ತಾರೆ, ಅದೆಲ್ಲ ತಿಳುವಳಿಕೆ ಅದ ಈಗ ಎಲ್ಲರಿಗೂ, ಎಜುಕೇಷನ್ ಆಗ್ಯದಲ್ಲ ಎಲ್ಲರದ್ದು, ಅದು ಚಲೋ ಇದನ್ನ ಐತಿ ಈಗ ತಿಳ್ಕೊಂಡೆ ಮಾಡ್ತಾರೆ ಸರ್.
ಉದ್ಯೋಗ
ಉದ್ಯೋಗ ಭಾಳ ಸಮಸ್ಯೆ ಇದೆ, ಜನಸಂಖ್ಯೆ ಹೆಚ್ಚಿಗೆ ಆಗ್ಬಿಟ್ಟದೆ ಸರ್ ಈಗ ಬರ್ತಾ ಬರ್ತಾ. ಅದ್ರ ಸಂಬಂಧ ಜನಕ್ಕೆ ಭಾಳ ಉದ್ಯೋಗ ಕೊರತೆ ಐತೆ ಸರ್.
ಸರ್, ಪ್ರತಿಯೊಬ್ಬರು ಗೌರ್ಮೆಂಟ್ ಜಾಬ್ ಬೇಕಂತ ಹೇಳ್ತಾರೆ.
ಅಂತಾರೆ ಸರ್, ಸಿಗ್ಬೇಕಲ್ಲ ಸರ್.
ಪ್ರೈವೇಟ್ ಜಾಬ್ ಸಾಕಷ್ಟು ಅದ, ಬಟ್ ಪ್ರೈವೇಟ್ ಜಾಬ್ ಹೋಗಿ ರೆಡಿ ಇಲ್ಲ.
ಹ್ಞೂ
ಅದಕ್ಕೆ ಏನ್ ಸರ್ ಕಾರಣ? ಒಂದ್ ಕಾರಣ ಇರುತ್ತಲ್ಲ. ಈಗ ನಿಮ್ಮ ಮನ್ಯಾಗ ಒಂದ್ ನಿಮ್ಮ ಮ- ಯಾರೋ ನಿಮ್ಮ ಮಕ್ಳಿದ್ರೆ ಗೌರ್ಮೆಂಟ್ ಜಾಬ ಬೇಕು ಹೇಳ್ತಾ ಹೋಗ್ತಾರೆ.
ಹ್ಞೂ ಅಂದ್ರೆ ಅದ್ರ ಲೈಫ್ ಇರ್ತದಲ್ಲ ಸರ್, ಅದಕ್ಕೆ ಇದಕ್ಕೆ ಲೈಫ್ ಇಲ್ಲ. ಈಗ ನಾವು ಟೈಲರಿಂಗ್ ಮಾಡ್ತೀವಿ ಅಂದ್ರೆ ನೋಡ್ರಿ, ಈಗ ಬರ್ತಾ ಬರ್ತಾ ದಂಧೆ ನಡೆಯಂಗಿಲ್ಲ ಅಂದ್ರೆ ಅವಾಗ ಏನು ತೆಗಿಬೇಕಾಕೆ, ತೆಗೆದ್ರೆ ಮತ್ತೆ ಬೇರೆ ದಂಧೆ ಸೇರ್ಕೊಳಕ್ಕೆ ಆಗಂಗಿಲ್ಲ ನಮ್ಗೆ. ಈಗ ನೋಡ್ರಿ, ನನಗೆ ಈಗ ನಾ ಅರವತ್ತೇಳು ಎಂಟು ವಯಸ್ಸು ಈಗ ನನಗೀಗ ಇನ್ನೂ ಒಂದು ಹತ್ತು ವರ್ಷ ಮಾಡ್ಬೋದು ನಾವು, ಆಮ್ಯಾಗ ಮಾಡಕ್ಕೆ ಬರಂಗಿಲ್ಲ ನಮ್ಗೆ. ಆದಂಗ್ರೆ ಅರವತ್ತು ಸಾವಿರ ವರ್ಷ ಮಾಡೇ ಇರ್ತೈತಲ್ಲ ರೀ, ಮತ್ತು ಅದಕ್ಕೆ ಪೇಮೆಂಟ್ ಇರ್ತೈತಿ ಅದ್ರ ತಕ್ಕ, ಇದಕ್ಕೆ ಇರಂಗಿಲ್ಲ. ಅದ ಒಂದು ಸಮಸ್ಯೆ ಸಂಬಂಧ ಜನ ಗೌರ್ಮೆಂಟ್ ಜಾಬ್ ಬೇಕಂತ ಕೇಳ್ತೈತೆ ಸರ್.
ಸರ್, ಈಗ ನಿಮ್ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ನಡ್ಸಾಕತ್ತೀರಿ ನೀವು.
ಹೌದು ಸರ್.
ಗ- ಸರ್ಕಾರಿ ಸೌಲಭ್ಯಗಳನ್ನ ಪಡೆದಿರಿ ಸರ್ ನೀವು? ನಿಮ್ಮ ಸಾಲ ಸೌಲಭ್ಯಗಳನ್ನ ಪಡೆದಿರಿ ನೀವು?
ಏನೇನು ಕೊಡಂಗಿಲ್ಲ ಸರ್ ನಮಗೆ, ಏನೇನೂ ಇಲ್ಲ ಸರ್.
ಅಂದ್ರೆ
ಐತ್ರಿ ಇಲ್ಲಿ ಸಿಕ್ಕಾಪಟ್ಟೆ ಕೇಳ್ತಾರೆ ನಮ್ಗೆ, ನೋಡಿದ್ರೆ ಆಸ್ತಿ ಇಲ್ಲ, ಜಾಮೀನು ಕೇಳ್ತಾರೆ, ಜಾಮೀನು ಯಾರು ಬರಂಗಿಲ್ಲ ಇಲ್ಲಿ ಸರ್.
ಅಲ್ಲ, ಜಾಮೀನು ಇಲ್ದದ್ದ ಸರ್ ಅದು.
ಅಲ್ಲಿ ಹೋದ ಕೂಡಲೇ ಈಗ ಬ್ಯಾ ಅಲ್ಲ, ಈಗ ಮನೆ ನೋಡಿ ಹಾಕಿದ್ರೆ ನಾವು ಆಧಾರ್ ಕಾರ್ಡಾಗ ಕೇರ್ ಆಫ್ ಕೇಳ್ತಾರೆ.
ಐವತ್ತು ಸಾವಿರ ಐತಿ, ಒಂದ್ ಲಕ್ಷ ಐತಿ, ಐದು ಲಕ್ಷ ಐತಿ.
ಈಗ ಅದು ಕೇರ್ ಆಫ್ ಇಲ್ಲ ರೀ. ಈಗ ಮೊನ್ನೆ ಐತ್ರಿ ಒಂದು ಲಕ್ಷದ್ದು, ಅಲ್ಲಿ ಹೋಗಿ ಕೇಳಿದ್ರೆ ಕೇರ್ ಆಫ್ ಕೇಳ್ತಾರೆ. ಕೇರ್ ಆಫ್ ನಮ್ದ್ರೆ ಹಾಕಿಲ್ಲ, ಯಾಕಂದ್ರೆ ಆಧಾರ್ ಕಾರ್ಡ್ ಮಾಡ್ಬೇಕು. ಈಗ ಆಧಾರ್ ಮಾಡ್ಕೊಂಬರಾಕ್ರೆ ತಹಸೀಲ್ದಾರ್ ಆಫೀಸ್ನ್ಯಾಗ ಅದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋದು ಬಂದೈತೆ ರೀ. ನಾ ಹೋಗಿ ಬಂದೀನಿ ರೀ ನಿನ್ನೆ ಶನಿವಾರ.
ಅಂದ್ರೆ ನಿತ್ಯ ನಿರಂತರ ಸಮಸ್ಯೆ ಜನ ಜನರಿಗೆ ಇರ್ತಾ ಇರೋದಿರುತ್ತೆ, ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಾವ.
ಹ್ಞೂ ಹಾಂ, ಸಣ್ಣ ಹಾಂ ಇರ್ತಾವೆ ಸರ್,
ಅದನ್ನ ಸರ್ಕಾರ ಸ್ವಲ್ಪ ಬಗೆಹರಿಸ್ಬೇಕು.
ಬಗೆಹರಿಸ್ಬೇಕು ಅಂಥವೆಲ್ಲ. ಈಗ ಕೊ ಯೋಜನೆ ಕೊಡ್ತಾರೆ ಅಂದ್ಮೇಲೆ ಈಗ ನೋಡಿರಿ, ಕೇರ್ ಆಫ್ ಬೇಕನ್ನೋ ಹಂಗೆ ಇರಬಾರ್ದು, ಅದಕ್ಕೆ ಸಂಬಂಧ ಇಲ್ಲ ಸರ್ ಅದು ಕೇರ.
ಸೊ ಸೌಲಭ್ಯ ಸರ್ಕಾರ ಸೌಲಭ್ಯ ಕೊಡುತ್ತೆ, ಆ ಸಮರ್ಪಕ ನಿರ್ವಹಣೆನೂ ಅಗತ್ಯ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹಾಂ ಹಾಂ, ಹೌದು ಹೌದು ಸರ್.
ಅಲ್ಲೇನ್ ಹೋಗೋ ವಿಚಾರ ಐತೆ ಸರ್?
ಏ ಹೋಗೋದೈತೆ ಸರ. ಈಗ ಸದ್ಯ ಹೋಗೋಕೆ ಗದ್ದಲ ಭಾಳ ಐತಿ, ಬ್ಯಾಡ ಅಂತೇಳಿ ನಾವು ಒಂದು ನಮ್ದು ಇಲ್ಲಿ ಕ ಎಲ್ಲರೂ ಒಂದು ಐದಾರು ಮಂದಿ ಕೂಡಿ ಹೋಗೋದು ಮಾತಾಡ್ಕೊಂಡೇವಿ. ಇದನ್ನು ಆಗಿ ನೆಕ್ಸ್ಟ್ ಹೋಗಿಂದ ಹೋಗ್ಬೇಕಂತ ಐತ್ರಿ.
ಹೋಗ್ಬೇಕಂತ ಐತಿ.
ಐತಿ ರೀ. ಏ ಹೋಗೇ ಬರ್ತೇವೆ ಸರ್, ಒಂದಿನ ಒಂದು ಟೈಮ್ ಹೋಗಿ ಬರೋದ್ರಿ. ನಾವೀಗ ನಾವು ಐದಾರು ಮಂದಿ ಕೂಡ್ಕೊಂಡು ಮಾತಾಡ್ಕೊಂಡೇವೆ, ಹೋಗಿ ಬರೋದು ರೀ.
Thank you.
ನಮ್ಮ ಫ್ಯಾಮ್ಲಿ ಕರ್ಕೊಂಡು ಹೋಗ್ಬೇಕಂತ ಐತೆ ನಮ್ಮದು.
ಪ್ರಸಾದ್ ರೀ.
ಊರು?
ಕರಡಿನ ರೀ. ಜನಕ್ಕೆ ಸಹಾಯ ಮಾಡತ್ತಾರೆ ರೀ ಒಂದನೇದ್ದು. ಮತ್ತು ಗರ ಮತ್ತು ಆಹಾರದಾನ ಕರೆಕ್ಟ್ ಬರತ್ತಿದೆ. ಮತ್ತು ಬಡವ್ರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡತ್ತಿದ್ದಾರೆ. ಈಗ ಅರವತ್ತೈದು ಪೆನ್ಷನ್ ಅದು ರೊಕ್ಕ ಕೊಡತಿದ್ದಾರೆ. ಮತ್ತು ಅದೇ ಅನುಕೂಲ ಇದ್ದಿಲ್ಲ ಸರ್. ಅದ್ರ ಮೇಲೆ ಏನು ಬಂದ್ರೆ ಬರ್ಬೋದು ಸರ್, ಅಷ್ಟೆ.